Intro Gauti Dage Hindu Hubi ಸೋಕಾಲ್ಡ್ ಹಿಂದೂ ಹುಲಿ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರು ಯಾವಾಗಿನಂತೆ ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ ಇವರು ಹಿಂದೂ ಹುಲಿ ಅಂತ ಹೇಳ್ಕೋತಾರೆ ಬಹುಶಃ ನಾನು ಏನು ಹೇಳ್ಬೇಕಾಗಿಲ್ಲ

ಇವೆಲ್ಲ ಫೋಟೋ ನನ್ನ ಕಡೆ ಗೊತ್ತಿದ್ದಾವ ಯಾರಿಗೇ ಗೊತ್ತಿಲ್ಲ ಅಂತ ನನ್ನ ಜೊತೆನೇ ಇವರು ಬಂದು ಅಂದು ಪ್ರಾರ್ಥನೆ ಈದ್ಗಾ ಮೈದಾನಕ್ಕೆ ಬಂದಿದ್ದರು ಬಹುಶಃ ರಂಜಾನ್ ಇರ್ಬೋದು ಅಥವಾ ಬಹುಶಃ ರಂಜಾನ್ ಇರ್ಬೋದು ಮೋಸ್ಟ್ಲಿ ನನ್ನ ಜೊತೆನೇ ಇವ್ರು ಪ್ರಾರ್ಥನೆಗೆ ಬಂದಿದ್ರು ಅಲ್ಲಿ ಎಲ್ಲಿ ಈದ್ಗಾ ಮೈದಾನದ ಅವತ್ತು ಅಲ್ಲಾಹು ಅಕ್ಬರ್ ಅಂದು ಏನ್ರಿ ಒತ್ತು ಹಿಂದೂ ಬಗ್ಗೆ ಮಾತನಾಡ್ತಾರೆ ಮುಸಲ್ಮಾನರು ಬೈತಾರೆ ಮತ್ತು ಅವಾಗ ನೀವು ಕೇಳಬೇಕು ನಿಮಗೂ ಏನಾಗ್ಯಾರ ಸುಮ್ನೆ ಜಬರ್ಸ್ಬಿಡ್ತಾನೋ ನೀವು ಕೇಳಬೇಕು ಅವ್ರಿಗೆ ಏನಪ್ಪ ಅವಾಗ ನಮಾಜ್ ಬಿದ್ದಿದ್ದಿ ಎಲ್ಲ ಅಕ್ಬರ್ ಬಂದಿದ್ದೀವಿ ಟೊಪ್ಪಿಗೆ ಹಾಕೊಂಡಿದ್ದಿ ಇದು ಮಾಡಿದ್ದು ಒಂದಾರು ಮೂರ್ನಾಲ್ಕೈದು ಫೋಟೋ ಅದ ಕಳಿಸಿದ್ದಾರೆ ಅವರೆಲ್ಲರೂ ಏನು ರೀ ನಿಮಗೂ ಗೊತ್ತೈತದೇನೋ ಹೊಸದಾಗೆಲ್ಲ ಮತ್ತು ಇವರ ನಾಲ್ಗಿಯ ಹರಿ ಬಿಟ್ಟದ್ರಿಂದ ಇವ್ರನ್ನ ಬಿ ಜೆ ಪಿಗೂ ಹಾಕ್ಯಾರ ಉಚ್ಚಾಟಿತ ಹಿಂದೂಲಿ ಹುಲಿ ಆದ್ರೆ ಆದರೆ ಆಶ್ಚರ್ಯ ಆಗೈತೆ ನಿನ್ನೆ ನೋಡ್ತೀನದ್ರಾಗ ನಾವೆಲ್ಲ ಬಿ ಜೆ ಪಿಯವರು ಹಿಂದೂಗಳು ಹಿಂದೂ ಪರ ಇದು ಮಾಡ್ತೀವಿ ಬಿ ಜೆ ಪಿಗೆ ಹೇಳಿದ್ರು ನೀವು ಕೇಳಿಲ್ಲ ಯಾರು ಪ್ರಶ್ನೆ ನಂಗೆ ಟೆಕ್ಸ್ಟ್ ಬಂತು ನಿನ್ನೆ ಅದು ಬಂತಲ್ಲ ಅವರೆಲ್ಲ ಲಿಂಗಾಯತರು ಮಾಡಲಿ ನಾವು ಬಿ ಜೆ ಪಿರೆಲ್ಲ ಹಿಂದೂ ಇವ್ರ ಯಾವ ಬಿ ಜೆ ಪಿಗದ್ರೀಗ ಹೊರಗಾಕ್ರಿ ಇವ್ರು ಸಹೋದರೊಬ್ಬರು ಬಂದಿದ್ರು ಅಣ್ಣವ್ರು ಈಶ್ವರಪ್ಪನವ್ರು ಅವರು ಉಚ್ಚಾಟತ್ರೆ ಇಬ್ಬರು ಉಚ್ಚಾಟಿತ ಅಣ್ಣ ತಮ್ಮಾಜ್ ಬಂದ ಬಂದು ಇಲ್ಲಿ ಮಾತನಾಡಿದ್ದಾರೆ ಬಿಜೆಪಿ ನಾವು ಭಾರತೀಯರು ನಾವೆಲ್ಲ ಭಾರತೀಯರು ನಂಬರ್ ಒನ್ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಬೆಂಗಳೂರಲ್ಲಿ ನಡೆದಾಗಲೂ ಕೂಡ ಫಸ್ಟ್ ರೆವಲ್ಯೂಷನ್ ರೀತಿ ಮೂಡಿದೀವಿ ನಾವೆಲ್ಲರೂ ಭಾರತೀಯರು ಭೌಗೋಳಿಕವಾಗಿ ಮತ್ತು ಜನಾಂಗೀಯವಾಗಿ ನಾವೆಲ್ಲ ಹಿಂದೂಗಳು ಎರಡು ಮಾತಿಲ್ಲ ಆದರೆ ಯಾವ ರೀತಿ ಸಿಕ್ಕ ಜೈನ ಧರ್ಮ ಇದ್ದಾವೆ ಹಾಗೆ ಲಿಂಗಾಯತ ಒಂದು ಧರ್ಮ ಜೈನರಿಗೆ ಎರಡು ಸಾವಿರದ ಹದಿನಾಲ್ಕರಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಜೈನರಿಗೆ ಧರ್ಮದ ಮಾನ್ಯತೆಯನ್ನು ಕೊಟ್ಟರು ಯಾವಾಗ ಎರಡು ಸಾವಿರದ ಹದಿನಾಲ್ಕರಾಗ ಜೈನರಿಗೆ ಮಾನ್ಯತೆ ಕೊಡ್ತು ಇವರು ಮಾತನಾಡಲಿಲ್ಲ ಯಾವ ಸ್ವಾಮಿಗಳು ಮಾತಾಡಲಿಲ್ಲ ಯಾವ ಬಿ ಜೆ ಪಿಯವರು ಮಾತಾಡಲಿಲ್ಲ ಮಾತಾಡಲಿಲ್ಲ ಇವರು ಅಧಿಕಾರಕ್ಕೆ ಬಂದರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಕಾಂಗ್ರೆಸ್ನವ್ರು ಅದು ಮಾನ್ಯತೆ ಕೊಟ್ಟಿದ್ದು ತಪ್ಪದ ಅದಕ್ಕೆ ಅಂಥೇಳಿ ಅದನ್ನು ಕ್ಯಾನ್ಸಲ್ ಮಾಡಿದ್ರ ಜೈಲಿಗೆ ಕೊಟ್ಟಂಥ ಮಾನ್ಯತೆ ಅದಕ್ಕಿಂತ ಮೊದಲು ಸಿಕ್ಕರ್ ಕೊಟ್ಟಿದ್ರು ಅದು ಸ್ವಲ್ಪ ಹಳೇದಾಗಿದೆ ಹೊಸದ ಹೇಳ್ತೀನಿ ನಾನು ಕೇಳಿದ್ರೆ ಅದು ಭಾಳ ಹಳೇದಿಬಿಟ್ಟಿರ್ತಾರೆ ಮತ್ತೆ ಯಾಕ್ರಪ್ಪ ಜೈಲಿಗೆ ಕೊಟ್ಟಾಗ ಅವಾಗ ಹಿಂದೂ ಧರ್ಮ ಹುಡಿಲಿಲ್ಲವ ಯಾರು ಪ್ರಶ್ನೆ ಮಾಡಿಲ್ಲ ಅವರು ಯಾವ ಸ್ವಾಮಿಗಳು ಮಾಡಿಲ್ಲ ಈಗೇನು ಎಬ್ಬಿಸ್ತಾರೆ ಮತ್ತು ಅಷ್ಟೇ ಅಲ್ಲ ಇವರು ದಾವಣಗೆರೆಯಾಗ ಏನು ವೀರಶವ ಮಹಾಸಭಾ ಅಧಿವೇಶನ ಆಯಿತು ಅವರು ಒಂದು ಹಂತಕ್ಕೆ ನಮ್ಮ ಹತ್ರ ಬಂದಿದ್ದಾರೆ ಅವರು ವೀರಶೈವ ಮಹಾಸಭಾ ಅಧಿವೇಶನದಾಗ ರೆಸಲ್ಯೂಷನ್ ಮಾಡಿದರು ದಾವಣಗೆರೆ ಒಂದು ವರ್ಷದಿಂದ ಏನು ರೆಸೊಲ್ಯೂಷನ್ ಮಾಡಿದರು ನಾವು ಹಿಂದೂಗಳಲ್ಲ ಅಂತ ರೆಜಲ್ಯೂಷನ್ ಮಾಡಿದರು ಯಾರು ವೀರಶ ಮಾಸ ನಾವು ವೀರಶೈವ ಲಿಂಗಾಯತ ನಮ್ಮ ಒಂದು ಸ್ವತಂತ್ರ ಧರ್ಮ ನಮ್ಮ ಮಾನ್ಯತೆ ಕೊಡಬೇಕು ಅಫ್ಕೋರ್ಸ್ ನಾವು ಲಿಂಗಾಯತ ಅಂತ ಕೇಳ್ತಾ ಇದೀವಿ ಅವ್ರು ವೀರಶ ಲಿಂಗಾಯತ ಅಂತ ಕೇಳ್ತಾರೆ ಅದು ಮನೆಯ ಒಳಗಿನ ಒಂದು ಎಲ್ಲ ಧರ್ಮಗಳಲ್ಲಿ ಬ್ರಾಹ್ಮಣರಲ್ಲಿ ಕೂಡ ಈಗ ವೈಷ್ಣವ ಶೈವ ನೂರ ಎಂಟದವು ಅವಾಗ ಇವ್ರು ಯಾರೂ ಮಾತಾಡಲಿಲ್ಲ ಅವಾಗ ವೇದಿಕೆ ಮೇಲೆ ಯಾರಿದ್ರು ಯಡಿಯೂರಪ್ಪ ಇದ್ದರು ಯಡಿಯೂರಪ್ಪ ಅವ್ರ ಮಗ ಇದ್ರು ಜಗದೀಶ್ ಶೆಟ್ಟರ್ ಇದ್ದರು ಪಂಚಪೀಠದವ್ರು ಕೆಲವು ಸ್ವಾಮಿಗಳು ಇದ್ರು ಅವಾಗ ಯಾರು ಇವರು ಮಾತಾಡ್ಲಿಲ್ಲ ಯಾಕಪ್ಪ ಈಗ ಬಸವ ಸಂಸ್ಕೃತಿ ಅಭಿಯಾನ ಆದ್ಮೇಲೆ ಯಾಕೆ ನಿಮ್ದು ಏನೈತಂಥದ್ದು ಆಮೇಲೆ ಬಸವ ಸಂಸ್ಕೃತಿ ಅಭಿಯಾನ ನಾನು ಬಹಳ ಸ್ಪಷ್ಟವಾಗಿ ಭಾಷಣ ನಾನು ಭಾಷೆ ಇಲ್ಲೇ ಇತ್ತು ನನಗೆ ಶೇರ್ ಮಾಡ್ತೀನಿ ನಿಮ್ಗೆ ನಾನು ಹೇಳಿದ್ ನಮ್ಮದು ಪಾಸಿಟಿವ್ ಏನದ ಅದನ್ನ ನಾವು ಹೇಳೋನು ಬೇರೆಯವ್ರಿಗೆ ಟೀಕೆ ಮಾಡುವಂಥದಲ್ಲ ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಅಲ್ಲ ಅವರವರ ಧರ್ಮವನ್ನು ವ್ಯಕ್ತಿಯಾಗಲಿ ಅಥವಾ ಒಂದು ಸಮಾಜ ಆಗಲಿ ಅವ್ರು ತಮ್ಮ ಧಾರ್ಮಿಕ ಸ್ವಾತಂತ್ರ್ಯ ಅದನ್ನು ನೀವು ಪಾಲಿಸ್ತೀರಿ ಹಿಂದೂ ಧರ್ಮ ಹಂಗೆ ನೋಡ್ಬೇಕಂದ್ರೆ ಹಿಂದೂ ಧರ್ಮದ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅದೇ ಅರ್ನಬ್ ಗೋಸ್ವಾಮಿಗೆ ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ ಹಿಂದೂ ನಾಟ್ ರಿಲಿಜನ್ ಇಸ್ ವೇ ಆಫ್ ಲೈಫ್ ಅಂತ ಹೇಳಿದರು ಆ ಮಾನ್ಯ ಕಲೆ ತಯಾರನೇ ಹಿಂದೂ ಈ ಧರ್ಮ ಅಂತ ಹೇಳಿದಾರೆ ನೋಡಿ ಅಲ್ಲೂ ಶೇರ್ ಮಾಡ್ತೀನಿ ಟೈಮ್ಸ್ ನಾವು ಅರ್ನವ ಗೋಸ್ವಾಮಿ ಅವ್ರಿಗೆ ಅಂದು ಒಂದು ಇದು ಹೇಳಿದ ಅದನ್ನು ಒಂದರೆ ಬಿಡಲ್ಲ ನಾವು ಇದು ಇದಲಿಜನ್ನೇ ಅಂತ ಅಂತೀನಪ್ಪ ಅವ್ರ ಒಂದು ಹೆಜ್ಜೆ ನಾವು ಬಂದೋಗಿ ನಾ ಇದು ಇದಲಿಜನ್ನೇ ಅಂತ ಇಟ್ ಇಸ್ ಇಟ್ ಇಸ್ ನಾಟ್ ಅ ರಿಲಿಜನ್ ಇಟ್ಸ್ ಅ ವೇ ಆಫ್ ಲೈಫ್ ನಮ್ಮ ಮಾನ್ಯ ಕಲೆ ತಯಾರನೆಯೇ ಸುಪ್ರೀಂ ಕೋರ್ಟ್ನೇ ಬಿ ನಿರ್ಣಯ ಕೀರ್ತಾರೆ ಸುಪ್ರೀಂ ಕೋರ್ಟ್ ಆಲ್ಸೋ ಡಿಸೈಡ್ ಲ್ಲ ನಿಮ್ಗೆ ಸುಮ್ಮನೆ ನಾನು ಏನು ಹೇಳೋದಲ್ಲ ನಿಮ್ಗೆ ಕಳಿಸ್ತೀರ ಅದಿರಲಿ ನಿನ್ನೆ ಯತ್ನಾಳವರು ಎಲ್ಲರಿಗೂ ಬಾಯಿ ಬಿಟ್ಟಿದ್ರು ನಿನ್ನ ನನಗೂ ಬಾಯ್ ಬಿಟ್ಟಿದ್ದಾನ ಎಂ ಬಿ ಪಾಟ್ರು ಬಾಯಿ ಪುಚ್ಕೊಂಡು ಇನ್ನೊಂದು ಜನ ಅಂದಿದಾರ ಅಂದ್ರಲ್ಲ ನಾನು ಬಂದಿತ್ತು ಅದಕ್ಕೆ ಹೇಳ್ತೇನೆ ಯತ್ನಾಳ್ವರು ನೀವು ಯಾರಿಗರೇ ಇದು ಧಮಕಿ ಹಾಕೋದು ಮಾತಾಡೋದು ಮಾಡಿರಿ ನಾನು ಕೂಡ ಇದು ನಡೆಯಂಗಿಲ್ಲ ಆಮೇಲೆ ನಿನ್ನೆ ಅವ್ರನ್ನ ಇವ್ರು ಹೇಳ್ಕೊಂತಂದಿದಾರೆ ಯಾರ ಪಂಚಪೀಠದವ್ರನ್ನ ಆ ಪಂಚಪೀಠದವ್ರಿಗೆ ಜಂಗಮುರ್ಗೆ ಯಾರು ಬೈದಾರಂತ ಸುಖ ಸಂದರ್ಭ ಹೇಳ್ತೀನಿ ಈ ಬೇಡ ಹಾಂಕಲ್ ಕುಮಾರಸ್ವಾಮಿಗಳಿಗೆ ಬೈದಾರ ಅಂತವ್ರು ಅದಾರ ಅವ್ರು ಯಾರು ನಾನು ಸುಖ ಸಂದರ್ಭ ಹೇಳ್ತೀನಿ ಈ ಬೇಡ ಹಾನ್ಕಲ್ ಕುಮಾರಸ್ವಾಮಿಗಳಿಗೂ ಬೈದಾರ ಜಂಗಮುರಿಗೂ ಬೈದಾರ ಕಾಕಮ್ಮ ಕುಡಿಯವರೆಲ್ಲ ಯೋಗಿ ಮಂದಿರಕ್ಕೂ ಬೈದಾರ ಅದನ್ನೂ ತರ್ತೀನಿ ಒಂದು ಸೂಕ್ತ ಸಂದರ್ಭದಲ್ಲಿ ಈಗ ಬೇಡ ಒಮ್ಮೆ ಏನಾದ್ರು ಅಂತ ಅದಕ್ಕೆ ಮಾತು ನಾನು ಎಚ್ಚರಿಕೆಯನ್ನು ಬಿಡ್ತೀನಿ ಬಸವನಗೌಡರಿಗೆ ನೀವು ಈ ರೀತಿ ಮಾತಾಡೋವಂಥ ರೂ ಸ್ಟಾಕ್ ನಿಮ್ಮದು ಸ್ವಭಾವ ಐತೆ ಅದಕ್ಕೆ ನಾನು ಜಾಸ್ತಿ ಇರೋರು ಪ್ಲೇನೇ ಕೂಡ ಹಂಗಿಲ್ಲ ಎಷ್ಟೋ ಸಲ ರಿಯಾಕ್ಷನ್ ಕೇಳ್ತೀನಿ ಆ ರಿಯಾಕ್ಷನ್ ಆಯ್ತು ಒಮ್ಮೆ ಸಂಜೆ ಒಮ್ಮೆ ರಾತ್ರಿ ನಾಲ್ಕು ಸಲ ತಕ್ಷ ಕನ್ಫರ್ಮ್ ಮಾಡಬೇಕಾಗಿತ್ತು ನನಗೆ ಕೆಲಸ ಅದ ಇವ್ರಗತ್ತಲೇ ನಿರುದ್ಯೋಗಿ ಅಲ್ಲ ನಾವು ಬಾಯಿಗೆ ಬಂದಾಗ ಮಾತಾಡ್ಕೊಂಡು ಹೋಗೋದು ಕಲೆಕ್ಷನ್ ಇಲ್ಲ ಬಾಯಿಗೆ ಮದುವೆ ಅಟ್ಟೆ ಅಲ್ಲ ಇವರು ನನ್ನ ನನಗೊಂದು ವಿಡಿಯೋ ಕಳಿಸಿದ್ರು ನಿನ್ನೆ ಇನ್ನೊಂದು ವಿಡಿಯೋ ಕಳಿಸಿದ್ರು ಇವರು ಒಂದು ಸಲ ಮಾತೆ ಮಾದೇವ್ರ ಕಾರ್ಯಕ್ರಮಕ್ಕೆ ಹೋಗಿದಾರ ಮಾತೆ ಮಾದೇವ್ರ ಕಾರ್ಯಕ್ರಮಕ್ಕೆ ಹೋಗಿದಾರ ಅಲ್ಲಿ ಮಾತೆ ಮಾದೇವ್ರನ್ನ ಹೊಗಳಿಡ್ತಾರೆ ಹೇಗೆ ಮಾತೆ ಮಾದೇವಿಯವರು ಬಸವ ಧರ್ಮವನ್ನು ಜಾಗತಿಕ ಮಟ್ಟದಲ್ಲಿ ಇವರು ತುಂಬ ಮಾಡಿದ್ರು ಏನಂದಿದಾರ ಬಸವ ಧರ್ಮವನ್ನು ಜಾಗತಿಕವಾಗಿ ಇವರು ಪ್ರಸಾರ ಮಾಡ್ತಾ ಇದ್ದಾರೆ ಲಿಂಗಾಯತ ಧರ್ಮವೂ ಕೂಡ ಅಂದರು ಸಮಾಜ ಓಟಿನ ಆಶೆ ಅಂದ್ರೆ ಮುಸಲ್ಮಾನ ಓಡಬೇಕಾಗಿತ್ತು ಅದಕ್ಕೆ ನೀವು ತಬಿಗೆ ಬಿದ್ದೆ ರಂಗಡ ಎಲ್ಲ ಭೇಷಭೂಷಣ ಆಗ್ಯದ ಎಲ್ಲ ಹಾಕೊಂಡಿದೀರಿ ನೋಡಿದಿರಿ ಮೂರ್ನಾಕ್ ಐದ ಫೋಟೋಗ್ರಾಫ್ ಫೋಟೋಗ್ರಾಫ್ಸ್ ಇದಾವೆ ಈ ಹಿಂದೂ ಓಟ್ ಸಲುವಾಗಿ ಯಾರನ್ನೂ ಪ್ಲೀಸ್ ಮಾಡಾಕ ಆದರೆ ಅದೆಲ್ಲ ಮುಚ್ಚೋಗಿಲ್ಲ ಅದು ನೀವು ಟೊಪ್ಪಿಗೆ ಹಾಕೊಂಡಿದ್ದು ಎಲ್ಲ ಮಾಡಿದ್ದು ಅದೇನೋ ಮುಚ್ಚಿ ಇಲ್ಲಿ ಎಲ್ಲ ಇದ್ದಾವೆ ಜನ ನೋಡಿದಾರೆ ನಾನು ಕೂಡ ಇದ್ದವು ನೀವು ಜೊತೆಗೆ ಅದಕ್ಕೆ ಎತ್ನಾಳವ್ರಿಗೆ ಬಾಯಿ ಬಿಡುವ ಸಂದರ್ಭದಲ್ಲಿ ನನ್ನ ಮೇಲೆ ಇತರ ಬಾಯಿ ಬಿಟ್ಟರೆ ಮತ್ತವರು ಸರಿ ಸರಿಯಾಗದಲ್ಲ ಒಂದೇ ಎರಡನೇದಾಗಿ ಎಂ ಬಿ ಪಾಟೀಲ್ ಹಿಂದೆ ಭೂ ಹಗರಣ ಮಾಡುವಂಥವ್ರದಾರ ಅಂತ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೀನಿ ನನಗೆ ಕೊಡ್ರಿ ಯಾರು ಭೂ ಹಗರಣ ಮಾಡಿದಾರ ಅವ್ರ ಮ್ಯಾಗ ನಿರ್ದಾಕ್ಷಿಣವಾಗಿ ಕ್ರಮ ಕ್ರಮ ಕೈಕೋತೀನಿ ನಾನು ನನ್ನ ಕಡೆ ಫೋಟೋನು ಅದಾವೆ ಯಾರೋ ಅವ್ರು ಕಳಿಸಿದ್ರು ಇವ್ರದೇ ಶಿಷ್ಯ ಅದಾನ ಅಂಥೇಳಿ ಅದನ್ನು ಅದ್ರ ಹೋಗೋದಿಲ್ಲ ಅದಕ್ಕೆಲ್ಲೂ ಯಾವನಪ್ಪ ಇವನು ಜೀತು ಚವ್ಹಾಣ್ ಅಂತ ಭೂತ್ನ ತಗೊಂಡು ಯಾರೋ ಇವ್ರು ಗುಡನೇದವ್ರ ಫೋಟೋ ಇವನೇ ಕೇಸಣ ಮಾಡಿಬಿಟ್ಟು ಇಡೀ ಜಿಲ್ಲೆ ಜನತೆಗೆ ಗೊತ್ತದ ನಾ ಯಾವತ್ತೂ ನನ್ನ ಜೀವನದಾಗ ಬೇರೆಯವರ ಆಸ್ತಿಯಲ್ಲಿ ಅದು ನನ್ನ ಕಾಂಗ್ರೆಸ್ ಪಕ್ಷದ ನನ್ನ ಅಭಿಮಾನಿ ಇದ್ದರೂ ಕೂಡ ಅವ್ರು ಬಂದು ಕೋರ್ಟಿಗೆ ಬಂದಿದ್ದರು ಬಂದು ಹೇಳಿದ್ರು ಕೂಡ ಪೊಲೀಸ್ ಸ್ಟೇಷನ್ದಾಗ ಮಾಡಿರಿ ಅಂತ ಹೇಳಿದೆ ನಾನು ಇದಕ್ಕೆ ಲ್ಯಾಂಡ್ ಟ್ರಿಪ್ನಲ್ಲಿ ಕೋಟೆ ಬಿಂಬನ್ಗೋಡ್ರದು ಜಿದಿಯವ್ರದ್ದು ಬಂದಾಗ ನಾನು ಎರಡು ಎಕರೆ ಜಿದ್ದವರು ಜಾಸ್ತಿ ಕುಡಿಸಿದೆ ಯಾಕರೆ ಬಂದ್ರಪ್ಪ ನಾವು ಹೋಗಿದ್ದೆವು ಎಂ ಬಿ ಪಟ್ಟು ಕಡಿತಾವ ಗೌಡ್ರು ನನ್ನ ಕಡಿತನೇ ಮಾತಾಡಲಿಲ್ಲ ಹೀಗಾಗಿ ಅವರು ಬಸನ್ಗೋಡ್ಗೂ ಗೊತ್ತದ ನಾವು ಯಾರದೇ ಒಂದು ಜಮೀನು ವಿಚಾರದಲ್ಲಿ ಯಾವ್ದು ವಿಚಾರದಲ್ಲ ಜಿ ಕಟಗಿರಿ ಸೈಡ್ ಸಲ ತೊಗೊಂಡಿಲ್ಲ ಬೆಂಗಳೂರಲ್ಲಿ ಶಾಸಕರಾಗಿ ಯಾಕೆ ನಮ್ಮ ತಂದೆಯವರು ತೊಗೊಂಡಿದ್ರು ಅಂತ ಹೇಳಿ ನಮ್ಮ ತಂದೆಯವ್ರ ಹಸರಲ್ಲಿ ಒಂದು ಸೈಟ್ ಇತ್ತು ಭಾಳ ಜನ ಜಿ ಕಡೆಗರಿ ಸೈಡ್ ತೊಗೊಂಡಿದ್ದಾರೆ ಅಮ್ಮ ಸೈಟ್ ತೊಗೊಂಡಿಲ್ಲ ಅದಕ್ಕೆ ಜಿ ಕಟಗರ್ ಸೈಡ್ ಸರಿ ತೊಗೊಂಡಿಲ್ಲ ಅದು ಗೊತ್ತದು ಇವಾಗ ಯಾರೋ ಒಬ್ಬರು ನಿನ್ನೆ ಒಬ್ಬರು ರೈತ ಸಂಘ ಅನುಭವ ಹೋಗಿ ಹೇಳ್ತಿದ್ದ ಎಂ ಬಿ ಪಾಟೀಲ್ರು ಆ ತಿರುಗುಂದಿ ಹತ್ತಿ ಹೌದು ನಾ ತಿರುಗುಂದಿ ಹತ್ತಿ ಎರಡು ಸಾವಿರ ಇಪ್ಪತ್ತೆರಡ್ರಾಗ ತಿರುಗುಂದಿ ಅಲ್ಲ ಮಕಣಾಪುರದಾಗ ಮಕಣಾಪುರದಾಗ ನಾ ಎರಡು ಸಾವಿರ ಇಪ್ಪತ್ತೆರಡರನ್ನ ತೊಗೊಂಡು ತಿರುಗುಂದಿ ತಗೊಂಡಿದ್ದೀನಿ ತಿಳ್ಗುಂದಿ ಒಂದು ಇದಕರೆ ತಗೊಂಡಿಲ್ಲ ಮತ್ತು ತಿಳಗುಂದಿಯಲ್ಲಿ ಕೂಡ ನಾನು ಹೇಳ್ತೀನಿ ಅದು ಅದನ್ನ ಏನು ಕೇಡ ಇದು ಮಾಡ್ತಾಯಿದ್ದೀವಿ ಅದು ಯಾಕೆ ಮಾಡೋಕತ್ತೀಂದ್ರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಣಗಲ್ ನೋಡಿದ್ದೆ ನೀವು ಕಣ್ಗಲ್ನಲ್ಲಿ ಇಷ್ಟು ಯಶಸ್ವಿ ಆಗ್ಯದ ಅದು ನಾ ಇದ್ದಾಗೆಲ್ಲ ಹಿಂದೆ ಮಾಡಿದರೂ ಕೂಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಯಾಕಂದ್ರೆ ಮಹಾರಾಷ್ಟ್ರ ಕರ್ನಾಟಕ ಇದೆ ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಒಳ್ಳೆಯದಾಗಲಿ ಮತ್ತು ಅವ್ರಿಗೆ ನಾನು ಅತ್ಯಂತ ಹೆಚ್ಚಿನ ಬೆಲೆಯನ್ನು ಅವ್ರಿಗೇನು ಇದು ಐತೆ ಲ್ಯಾಂಡ್ ಪ್ರೈಸ್ ಐತಲ್ಲ ಅದಕ್ಕಿಂತ ಒಂದು ಆಲ್ಮೋಸ್ಟ್ ನಿಯರಿಂಗ್ ಡಬಲ್ ಅವ್ರಿಗೆ ಅಂತಂದು ಕೊಡಿಸುವಂಥದ್ದು ಮಾಡ್ತಾಯಿದ್ದೆ ಆ ಒಂದು ಇಂಡಸ್ಟ್ರೀಸ್ ಬಿಜಾಪುರ ಬರಲಿ ನೀರಾವರಿ ಆಗಿದೆ ಇದು ಆಗಲಿ ಇದು ಬರಲಿ ಅಂತ ಮಾಡ್ತಾಯಿದ್ದೆ ಯಾರೋ ಹೇಳಿದ ಹೆಸರು ಹೇಳಿದ್ರು ನನಗೆ ಹೋಗಿ ಎಮ್ ಬಿ ಪಾಟು ನನ್ನ நான் பூகிர்ல மக்கட பிறந்த சவ் இப்பட்ரிந்தா நான் தோண்ட அந்த யாவ ஆமே நன்கேனில் பிஜாபுரம் அது தோண்டல மக்கடா புரண்ட் எஸ் நாலு பர்சென்ட் ஹூக்கி தான மாத்தீன் நான் தோறாரு கொடுத்தீன் நான் நன்க ஆஸ்தி ஆசை இல்லை அதுக்கு கொட் பட்னி நூறா மூவத்தி எக்கிர கொட் படத்தின் सूम् लूज आगे मतडी